ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಚ್ ಹೆಚ್ಚಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ.
ಸುಪುತ್ರರಾದಂತಹ ಶಿಶಿರ್ ಪುಟ್ಟಣ್ಣನವರ ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ನಮ್ಮ ಈ ಒಂದು ರಾಜಾಜಿನಗರ ಬ್ಲಾಕ್ ವತಿಯಿಂದ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ ಅವರು ಎಲ್ಲರಿಗೂ ಕೂಡ ಏನಾದ್ರೂ ಒಂದು ಗಿಫ್ಟ್ ಕೊಡಬೇಕು ನನ್ನ ಬರ್ತಡೇ ಉದ್ದೇಶಕ್ಕೆ ಅಂತೇಳಿ ಇಷ್ಟಪಟ್ಟಂತಕ್ಕೆ, ಏನೇನೋ ಕೊಡೋದು ಬೇಡ, ಯೂಸ್ ಆಗೋದಿಲ್ಲ ಅಂತ ಹೇಳಿ ಹತ್ತು ಕೆಜಿ ಅಕ್ಕಿಯನ್ನ ಪ್ರತಿಯೊಂದು ಕುಟುಂಬಕ್ಕೂ ಸೇರಿಸ್ಬೇಕು, ಕೊಡಬೇಕು, ಒಂದು ಸ್ಯಾಂಪಲ್ ಆಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಇದನ್ನ ಮಾಡೋಣ ಅಂತ ಹೇಳಿ ಅವರು ಇಷ್ಟಪಟ್ಟಿದ್ರಿಂದ ಈಗ ಅವರ ಹುಟ್ಟು ಹಬ್ಬದ ಸವಿ ನೆನಪಿಗಾಗಿ ಇಲ್ಲಿ ಸೇರಿರ್ತಕ್ಕಂಥ ಟೋಕನ್ ತಗೊಂಡಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಸೋನಾ ಮಸೂರಿ ಅಕ್ಕಿ ಹತ್ತು ಕೆಜಿ ಬ್ಯಾಗು ನಿಮ್ ಕೈಗೆ ಸಿಗುತ್ತೆ. ಗೊಂದಲ ಮಾಡ್ಕೋಬೇಡಿ, ಯಾರು ಕೂಡ ನೂಕು ನುಗ್ಗಲು ಮಾಡಬೇಡಿ, ನಿಧಾನವಾಗಿ ಬನ್ನಿ. ಎಲ್ಲರಿಗೂ ಟೋಕನ್ ಯಾರ ಕೈಯಲ್ಲಿದೆ ಅವ್ರಿಗೆ ಎಲ್ಲರಿಗೂ ಕೂಡ ಅಕ್ಕಿ ಸಿಗುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಶಿಶಿರ್ ಪುಟ್ಟಣ್ಣವರ ಜನ್ಮ ದಿನಾಚರಣೆಯನ್ನ ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ, ದೊಡ್ಡಮ್ಮ ದೇವಿ ಅವರಿಗೆ.
ನೋಡ್ರಿ ಹೆಂಗ ಒಳ್ಳೆ ಕಪ್ಪೆ ಓಡಾಡ್ದಂಗೆ.
ಈ ಕಾರ್ಡ್
ಅವ್ರು ಕೊಡಲ್ಲ, ಅವರು ಅಲ್ಲೇ ಕೇಳಬೇಕು.
ಬಿಟ್ ಬನ್ನಿ ಪಾಪನ ಅದಕ್ಕೆ.
சின்ன பசங்க கொடுத்துருவாங்க போ.
ಈ ಒಂದು ಹುಟ್ಟು ಹಬ್ಬ.
ನೋಡ್ರಿ ಹೆಂಗ ಒಳ್ಳೆ ಕಪ್ಪೆ ಓಡಾಡ್ದಂಗೆ.
ಈ ಕಾರ್ಡ್
ಅವ್ರು ಕೊಡಲ್ಲ, ಅವರು ಅಲ್ಲೇ ಕೇಳಬೇಕು.
ಬಿಟ್ ಬನ್ನಿ ಪಾಪನ ಅದಕ್ಕೆ.
சின்ன பசங்க கொடுத்துருவாங்க போ.